ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಸಂಪೂರ್ಣ ಹೆಸರು ಹೇಳ್ರಣ್ಣ.
ಶಿವಾಜಿ ಕಾಶಿರಾಮ್ ಹರಕೆ.
ಶಿವಾಜಿ ಕಾಶಿರಾಮ್ ಹರಕೆ, ಯಾ ಜೋಡ್ಕೊಳ್ಳಿ. ಹಾಂ ಹಾಂ ರೀ. ಎಷ್ಟೆಲ್ಲದಾರಣ್ಣ ಹೊರ್ಗೊಡ್ರಿ?
ಈಗ ಹಲ್ಲು ಹಚ್ಚೈತಿ, ಒಂದಿನ ಇಲ್ರಿ.
ಒಂದು ಹಲ್ಲ ಚೀಟಿ ಒಂದು.
ಒಂದಿನ ಇಲ್ರಿ. ಹ್ಞೂ.
ಸೊಲ್ಲಾಪುರದವ್ರು ತೊಗೊಂಡಾರ್ರಿ. ಹಾಂ ರೀ. ನಿಮ್ಮ ಯಾರು ತೊಗೊಂಡಾರ ಮಾಲೀಕರ ಹೆಸರು? ಬಸವರಾಜ್ ನಿಂಗಪ್ಪ ಗೊಟ್ರಿ. ಹಾಂ ಹಾಂ ರೀ. ಎಷ್ಟಕ್ಕೆ ಮಾರಿದವ್ರಣ್ಣ ಇವ್ರಿ?
ಇವು 5.10ಕ್ಕೆ ಮಾಡಿದಾರಲ್ಲ.
5,10,000ಕ್ಕೆ ಮಾರಿದವ್ರಿ. ಹಾಂ ಹಾಂ ರೀ. ನೀವು ಇವನ್ನ ಪ್ರದರ್ಶನಕ್ಕೆ ತೊಗೊಂಡ್ರ ಏನು ಹೊಲ್ದಾಗ ಹೊಡ್ಯಾಡಕ್ಕೆ ತೊಗೊಂಡ್ರ ರೀ?
ಪ್ರದರ್ಶನಕ್ಕೆ ಬೇರೆ ಮತ್ತು.
ಪ್ರದರ್ಶನಕ್ಕೆ ಭೀ ಹೊಲ್ದಾಗ ಹೊಡ್ಯಾ ಎಲ್ಲಾಕ ಬರ್ತಾರೆ ಒಟ್ಟು. ಹಾಂ ಹಾಂ ರೀ. 2 ತಿಂಗಳದಾರಣ್ಣ ಕರ್ಗೊಡ್ರಿ ಇವ?
ಇವು 3, 3.5 ವರ್ಷ ಅದಾವ.
3 ವರ್ಷ, 3.5 ವರ್ಷ ಒಟ್ಟು. ಹಾಂ ಹಾಂ ರೀ. ಯಾವ್ರಿಂದ ತಂದಿರ ನೀವು ತರುವಾಗ ರೀ?
ಇವು ತರೋದಾಗ ಕೊಂಕೋಡಿ ಅಂತ ಇದ್ರು, ಕೊಂಕೋಡಿ ಪೂಜಾರಿ ಕಡೆ.
ಕಂಕನವಾಡಿ ಪೂಜಾರಿ ಕಡೆ ತಂದಿರಿ. ಹಾಂ ಹಾಂ ರೀ. 2 ದಿವಸ ಆಯ್ತು ಅಣ್ಣ ತಂದ್ರಿ ನೀವು?
ತಂದು ಒಂದು ವರ್ಷ ಆಯ್ತು.
ಒಂದು ವರ್ಷ ಆಗಕ್ಕೆ ಬತ್ರಿ. ಹಾಂ ಹಾಂ ರೀ. ತರುವಾಗ ಎಷ್ಟಾಗಿದ್ರು ಅಣ್ಣ ಬೆಲೆ ಕಿಮ್ಮತ್ತು ರೀ ಇವು?
ತರುವ 2.5 ಇದ್ರು.
2,50,000 ಆಗಿದ್ದು ರೀ. ಹಾಂ ಹಾಂ ರೀ. ಮೊಬೈಲ್ ನಂಬರ್ ರೀ ಅಣ್ಣ ನಿಮ್ಮದು?
9900.
9900.
70.
70.
26.
26 ರೀ.
05.
05. ಹಾಂ ಹಾಂ. ಅಣ್ಣ, ನೀವು ಇವನ್ ತೊಗೊಂಡಿರಲ್ಲ ರೀ, ಏನು ನೋಡಿ ತೊಗೊಂಡ್ರಿ? ಸುಳಿ ಅದು ಎಲ್ಲೆಲ್ಲಿದ್ದಾವ್ರಣ್ಣ ಇವು?
ಇವು ಎರಡು ಸುಳಿ ಬಿಟ್ಟು ಒಟ್ಟು ಎಲ್ಲೂ ಇಲ್ರಿ.
ಎರಡು ಸುಳಿ ಬಿಟ್ರೆ ಎಲ್ಲಿ ಸುಳಿ ಇಲ್ಲ ರೀ ಇವು. ಹಾಂ ಹಾಂ ರೀ. ಯಾವ ಜಾತಿ ಒಳಗೆ ಬರ್ತಾವ್ರಣ್ಣ ಇವು ರೀ?
ಕಿಲಾರಿ ಜೊತೆ.
ಕಿಲಾರ್ ಜಾತಿ ಒಳಗೆ ಬರ್ತಾವ್ರಿ. ಹಾಂ ಹಾಂ. ಅಣ್ಣ, ಈ ಥರ ಹೊರಗಳು ಮೇಯ್ಸಿದಾರಲ್ಲ, ಈ ಥರ ಬೆಳವಣಿಗೆ ಆಗ್ಬೇಕಾದ್ರೆ ಏನು ವ್ಯವಸ್ಥೆ ಐತ್ರಿ ಹೊರಗಳ್ದ್ರಿ ಅಣ್ಣ?
ಇದೆಲ್ಲ ಹುರುಳ್ರಿ.
ಹಾಂ ರೀ.
ಕಾಟ್ಯಾಳ.
ಹಾಂ ರೀ.
ಗೊಂಜಾಳ, ಕಪ್ಲೆ.
ಹಾಂ ರೀ.
ಗೊಂಜಾಳ ಮೇವ್ರಿ.
ಹಾಂ ರೀ.
ಕಬ್ಬಿನ ಮೇವ್ರಿ.
ಹಾಂ ರೀ. ಅಣ್ಣ, ನಿಮ್ಗೆ ಹೋರಿ ಹೆಂಗೆ ಅನಿಸಿದ್ರಿ? ಹೋರಿ ಬಗ್ಗೆ ಒಂದೆರಡು ಮಾಹಿತಿ ಹೇಳ್ರಲ್ಲ ಅಣ್ಣ.
ಹೋಗ್ರಿ, ನಮಗೆ ಚಲೋ ಅನ್ಸ್ಯಾವ್ರಿ.
ಹಾಂ ರೀ.
ಇವೆಲ್ಲ ಪಂಢರಪುರ ಜಾತ್ರೆ.
ಹಾಂ ರೀ.
ಇವು ಶಿವಾಜಿ ಚೇರ್ಮನ್ ತೊಗೊಂಡಾರ.
ಶಿವಾಜಿ ಚರ್ಮನ್ ರೀ. ಹಾಂ ಹಾಂ ರೀ.
ಹೋರಿಗಳು ಅವ್ರು ಚಲೋ.
ಇನ್ನೊಬ್ಬರು ಈ ಥರ ಬೆಳೆಸ್ಬೇಕಾದ್ರೆ ಒಂದೆರಡು ಮಾತು ಹೇಳ್ರಿ, ಹೆಂಗೆ ಬೆಳೆಸ್ಬೇಕ್ರಿ ಏನ ಇನ್ನೊಬ್ರು ನೋಡಿ ನಿಮ್ಮ ನೋಡಿ ಬೆಳೆಸ್ಬೇಕಂದ್ರೆ ರೀ.
ಈ ಚೇರ್ಮನ್ರು ನೋಡಿ ಬೆಳೆಸ್ಬೇಕು.
ಹಾಂ ರೀ. ಆ ನಮ್ನಿಂದ ಬೆಳೆಸ್ಯಾರ ರೀ ಹೊರ್ಗೊಡ್ರಿ.
ಬೆಳೆಸ್ಯಾರ.
ಹಾಂ ರೀ.
ಈಗ ಅವ್ರು ತೊಗೊಂಬಂದು ಒಂದು ವರ್ಷ ಆತ್ರಿ. ಅಗದಿ ಕರ ಅಗದಿ ಸೊರಗಿದ್ದು ಅವ.
ಹಾಂ ಹಾಂ ರೀ.
ಚಲೋ ಮೇಯ್ಸ್ಯಾರ.
ಚಲೋ ಮೆಚ್ಚಾರ ರೀ ಹೊರ್ಗೊಡ್ರಿ. ಹಾಂ.
ಅವ್ರು.
ಹೂಡಾಕದು ಹೆಂಗದಾರ ನಾವು ಹೊಲ್ದಾಗ ರೀ?
ಹುಡಾಕ ಚಲೋ ಅದಾವ್ರಿ.
ಹೂಡಾಕ ಚಲೋ ಅದಾವ ರೀ. ಹಾಂ ರೀ. ಅಣ್ಣ, 2 ವರ್ಷ ಆಯ್ತು ರೀ ನೀವು ಹೋರಿಗಳು ಕಟ್ಟಕತ್ರಿ, ಇಂಥವು ಕಿಲಾರಿ ಜಾತಿ ಹೋರಿಗಳು ಕಟ್ಟಕತ್ರಿ?
ಭಾಳ ವರ್ಷ ಆತ್ರಿ, 20-30 ವರ್ಷ ಆತ್ರಿ.
20-30 ವರ್ಷ ಆಯ್ತು ರೀ. ಹಾಂ ಹಾಂ ರೀ.